ಮೂರು ದಿನಗಳ ಕಾಲ ಜರುಗಲಿರುವಂತಹ ಕನ್ನಡ ನುಡಿ ಜಾತ್ರೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಧ್ವಜಾರೋಹಣ ನೆರವೇರಿಸುವ ಮೂಲಕ ಅಧಿಕೃತವಾಗಿ ಇಂದಿನಿಂದ ಚಾಲನೆಯನ್ನ ನೀಡಲಾಯಿತು.
ಜಿಲ್ಲೆಯ
ಬೆಳಗ್ಗೆ ಆರು ಮೂವತ್ತಕ್ಕೆ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿತು. ಸಮ್ಮೇಳನಾಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರ ಉಪಸ್ಥಿತಿಯಲ್ಲಿ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಮ್ಮೇಳನ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ಎನ್ ಚೆಲುವರಾಯಸ್ವಾಮಿ ಅವರು ಸಹ ಧ್ವಜಾರೋಹಣವನ್ನ ಮಾಡಿದ್ರು. ವೇದಿಕೆ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಮೂರು ದಿನಗಳ ಅಕ್ಷರ ಜಾತ್ರೆಯಲ್ಲಿ ಪಾಲ್ಗೊಂಡ್ರು.
ಮಣ್ಣಿನಲ್ಲಿ, ಮಂಡ್ಯ ಜಿಲ್ಲೆಯ ಮಣ್ಣಿನಲ್ಲಿ ಅಗೆದಷ್ಟು ಜ್ಞಾನದ ನಿಧಿ ಇದೆ, ಸಾಹಿತ್ಯದ ಸವಿ, ಸಂಸ್ಕೃತಿಯ ಸೊಬಗಿದೆ, ಜೀವನದಿ ಕಾವೇರಿಯ ಕಲರವವಿದೆ, ಎದೆಯಿಂದಲ್ ಎದೆಗೆ ಅಮೃತ ವಾಹಿನಿ ಹರಿಸುವ ಮಾನವೀಯತೆಯ ಮಡು ನಮ್ಮ ಹೆಮ್ಮೆಯ ಮಂಡ್ಯ ಜಿಲ್ಲೆ.
ಬಂಧುಗಳೇ, ಈ ಮಣ್ಣಿನ ಕಣ ಕಣದಲ್ಲೂ ನಾಯಕತ್ವದ ಗುಣವಿದೆ. ರಾಜಕೀಯ, ಸಾಹಿತ್ಯ, ಸಂಸ್ಕೃತಿ, ಧಾರ್ಮಿಕತೆಯಲ್ಲೂ ಮೇರುತನ ಮೆರೆದ ಜಿಲ್ಲೆ ನಮ್ಮ ನಿಮ್ಮೆಲ್ಲರ ಮಂಡ್ಯ.
ಸೌಹಾರ್ದತೆಯ ಸಂಕುಲವೇ ಇಲ್ಲಿದೆ. ಅತಿಥಿಗಳನ್ನು ಅಕ್ಕರೆಯಿಂದ ಕಾಣುವ ಮಂಡ್ಯದ ಅಂಗಳದಲ್ಲಿ ಅಕ್ಷರ ಹಬ್ಬ.
ಬಂಧುಗಳೇ, ತಮಗೆಲ್ಲರಿಗೂ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆದರದ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ನಾನು ಶಂಕರ್ ಪ್ರಕಾಶ್.
ನಾನು ಮಂಡ್ಯದ ಮನೆಮಗಳು ಭಾನುಮತಿ. ಬಂಧುಗಳೇ, ಕಾರ್ಯಕ್ರಮವನ್ನ ನಾಡಗೀತೆ ಮುಖೇನ ಶುಭಾರಂಭ ಮಾಡಲಿದ್ದೇವೆ. ದಯಮಾಡಿ ತಾವೆಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವವನ್ನ ಸಲ್ಲಿಸಬೇಕಾಗಿ ವಿನ
ಇದೀಗ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇರುವಂತಹ ಐದು ಸಾಹಿತ್ಯ ಸಮ್ಮೇಳನಗಳನ್ನ ಉದ್ಘಾಟನೆ ಮಾಡಿದಂತ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಿಗೆ ಸಲ್ಲಬೇಕು. ಹಾಗಾಗಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಆಗಿರುವಂತಹ ಸನ್ಮಾನ್ಯ ಶ್ರೀ ಶ್ರೀ ಸಿದ್ದರಾಮಯ್ಯ ಸರ್ ಅವರನ್ನ ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಕನ್ನಡ ಸಾರಸ್ವತ ಲೋಕ ಕಂಡ ಕನ್ನಡ ನಾಡಿನ ಮತ್ತೋರ್ವ ಹೆಮ್ಮೆಯ ಸಾಹಿತಿಗಳಾಗಿರುವಂತಹ ಸಾಹಿತ್ಯ ಸಮ್ಮೇಳನವನ್ನು ವೈಭವಯುತವಾಗಿ ವಿಧಾನ ಪರಿಷತ್.
ಸರ್ವ ಸದಸ್ಯರಿಗೂ ಕೂಡ, ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಕಾವೇರಿ ನೀರಾವರಿ ನಿಗಮ ನಿಯಮಿತದ ವ್ಯವಸ್ಥಾಪಕ.
ವಿಶೇಷವಾಗಿ ನಮ್ಮ ಜಿಲ್ಲೆಯ ಈ ಸಮಾರಂಭಕ್ಕೆ ಯಶಸ್ಸಿಗೆ ಕೆಲಸವನ್ನ ಮಾಡಿ ಕೊಟ್ಟಿದ್ದಾರೆ. ಇಂಥ ಅನೇಕ ವಿಚಾರದಲ್ಲಿ ತಗೊಂಡಿರ್ತಕ್ಕಂಥ ವಿಚಾರ, ನಾವು ಕನ್ನಡ ಭಾಷೆಯನ್ನ ನಾವು ಉಳಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದಲ್ಲ, ಕನ್ನಡ ಭಾಷೆಯನ್ನ ಪ್ರೇಮಿಸ್ತಕ್ಕಂಥದ್ದು. ಅತ್ಯಂತ ಕನ್ನಡ ಭಾಷೆ ವಿಚಾರ ಬಂದಾಗ ನಾವೆಲ್ಲರೂ ಒಟ್ಟಾಗಿ ನಿಲ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅನ್ನೋದನ್ನ ಹೇಳ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು ಎಂಬ ಕವಿ ವಾಣಿಯಂತೆ ನಾವೆಲ್ಲ ಎಲ್ಲೇ ಇದ್ದರೂ ಕನ್ನಡಿಗರಾಗಿ ನಾಡಿನ ಏಳಿಗೆಗೆ ಶ್ರಮಿಸೋಣ ಅಂತೇಳಿ ನಿಮ್ಮೆಲ್ರಿಗೂ ನಮಸ್ಕರಿಸಿ ನನ್ನ ಮಾತು.